Hello, hi friends, welcome to our YouTube channel. ಇವತ್ತು ನಾನು ರಾಗಿ ಮುದ್ದೆ, ಹಳ್ಳಿ ಸ್ಟೈಲಲ್ಲಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೋಸೆಯಲ್ಲಿ 2 ಲೋಟ ನೀರು ಹಾಕ್ಕೊಂಡು, ಮಾಮೂಲಿ ಗ್ಲಾಸು ನೀರು ಕುಡಿಯೋಂಥ ಗ್ಲಾಸಲ್ಲಿ 2 ಲೋಟ ನೀರು ಹಾಕ್ಕೊಂಡು, ನೀರು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಸೌಟಲ್ಲಿ ಸ್ವಲ್ಪ ಹಸಿಟ್ಟನ್ನು, ರಾಗಿ ಹಸಿಟ್ಟನ್ನು ತೊಗೊಂಡು ಮಿಕ್ಸ್ ಮಾಡಿ ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಅದು ಸ್ವಲ್ಪ ನೀಟಾಗಿ ಸುತ್ತ ಕುದಿ ಬರೋಕ್ಕೆ ಆದಮೇಲೆ ನೋಡಿ, ನೀಟಾಗಿ ಕುದಿ ಬರಬೇಕು ಸುತ್ತ. ಸ್ವಲ್ಪ ಕುದಿ ಬಂದಮೇಲೆ ನಾವು ಹಸಿಟ್ಟನ್ನು ಹಾಕ್ಕೊಂಡ್ರೆ ಗಂಟಾಗೋದು ಇಲ್ಲ. ಇವಾಗ ನೋಡಿ ಕುದಿ ಬರ್ತಾಯಿದೆ, ಹಸಿಟ್ಟು ಹಾಕೋತಾ ಇದ್ದೀನಿ. ಅಳತೆಗೆ ತಕ್ಕಂಗೆ ನಾವು 2 ಲೋಟ ನೀರು ಹಾಕ್ಕೊಂಡಿದ್ದೆ. ಸೊ ಹಂಗಾಗಿ ಈ ಬೌಲಲ್ಲಿ 2.5 ಬಟ್ಲು ಹಸಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಕುದಿ ಬರಬೇಕು ಅದು. 10ರಿಂದ 15 ನಿಮಿಷ ಅದೇ ಹಬೆಯಲ್ಲಿ ಬೇಯಬೇಕು ಅದು. ನೀಟಾಗಿ ಕುದಿ ಬರ್ತಾಯಿದೆ ನೋಡಿ. ಇದೇ ಥರ 10ರಿಂದ 15 ನಿಮಿಷ ನೀಟಾಗಿ ಬೇಯಬೇಕು. ನೀಟಾಗಿ ಬೇಯಿಸಲಿಲ್ಲ ಅಂದರೆ ಹಿಟ್ಟು ಕೈಗೆಲ್ಲ ಮೆತ್ಕೊಳ್ಳುತ್ತೆ. ನೋಡಿ, ಈ ಥರ ಕುದೀತಾ ಇದೆ ನೀಟಾಗಿ. ಕಮ್ಮಿ ಉರಿಯಲ್ಲಿ ನೀಟಾಗಿ ಕುದಿಬೇಕು. ಕುದ್ದಾದಮೇಲೆ ಬೆಂದಿದೆ ಅಂತ ಕನ್ಫರ್ಮ್ ಆದಮೇಲೆ ಅದಕ್ಕೆ ಸ್ವಲ್ಪ ಹರಳುಪ್ಪನ್ನು ಹಾಕ್ಕೋಬೇಕು. ಹರಳುಪ್ಪು ಹಾಕೊಳ್ಳೋದ್ರಿಂದ ತಿರುಗುವಂಥ ಟೈಮಲ್ಲಿ ಗಂಟಾಗೋದು ಕಮ್ಮಿ ಇರುತ್ತೆ. ಗಂಟಾಗೋದಿಲ್ಲ ಅಂತ ಕಾರಣಕ್ಕೆ ಹರಳುಪ್ಪನ್ನ ಸ್ವಲ್ಪ ಹಾಕ್ಕೋಬೇಕು. ನೀಟಾಗಿ ಬೆಂದಿದೆಯೋ ಇಲ್ವೋ ಅಂತ ನೋಡಿ ತಿರುಗಬೇಕು. ಇಲ್ಲಾಂದರೆ ಹಸಸಿ ಹಂಗೆ ಇರೋದ್ರಿಂದ ಹೊಟ್ಟೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ನೀಟಾಗಿ ಬೆಂದಾದಮೇಲೆ ತಿರುಗಬೇಕು. ಕೋಲು ತಗೊಂಡು ಈ ಥರ ರಾಗಿ ಮುದ್ದೆ ಕೋಲು ಅಂತ ಹಳ್ಳಿ ಕಡೆ ಎಲ್ಲ ಸಿಗುತ್ತೆ. ಸಿಟಿಯಲ್ಲಿ ಅದೇನು ಸಿಗಲಿಲ್ಲ ಅಂದರೆ ಸೌಟಲ್ಲಿ ಕೂಡ ತಿರ್ಕೊಬೋದು. ಕೆಳಗೆ ತೆಗ್ದಿಟ್ಕೊಂಡು, ಅಂದರೆ ಗ್ಯಾಸ್ ಮೇಲೆ ತಿರ್ಗೋದಕ್ಕೆ ಹಿಡಿತ ಸಿಗಲ್ಲ ಅಂತೇಳಿ ಕೆಳಗೆ ತೆಗ್ದಿಟ್ಕೊಂಡು ಈ ಥರ ತಿರುಗೋದು.
ತಿರ್ಗಾದ್ಮೇಲೆ ನೀಟಾಗಿ ಸ್ವಲ್ಪ ಕೈಗೆ ತಣ್ಣೀರು ಹಾಕ್ಕೊಂಡು ಹಿಂಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಗಂಟಾಗಿದೆಯಾ ಇಲ್ಲ ಸಾಫ್ಟಾಗಿದೆಯಾ ಅಂತೇಳಿ. ತಣ್ಣೀರು ಹಾಕ್ಕೊಂಡು ಮುಟ್ಟಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅದು ಚೆನ್ನಾಗಿದೆಯಾ ಇಲ್ಲ ಗಂಟಾಗಿದೆಯಾ ಅಂತ. ಆಮೇಲೆ ಒಂದು 5 ಮಿನಿಟ್ ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಟು ಅದ್ರ ಮೇಲೆ ಇಡಬೇಕು. ಏನಂದರೆ ಸ್ವಲ್ಪ ಚೆನ್ನಾಗಿ ಬೇಯಲಿ, ಹಿಟ್ಟು ಹದ ಬರಲಿ ಅಂಥೇಳಿ. 5 ಮಿನಿಟ್ ಆಯಿತು, ಗ್ಯಾಸ್ ಆಫ್ ಮಾಡಿ ಕೆಳಗೆ ತೆಗೆದಿಟ್ಕೊಂಡು ಇನ್ನೊಂದು ಸತಿ ತಿರುವಿ ನೀಟಾಗಿ ತಿರುಗಬೇಕು. ಒಂದು ಪ್ಲೇಟ್ಗೆ ನೀರು ಹಾಕ್ಕೊಂಡು ಆ ಪ್ಲೇಟಿಗೆ ಹಿಟ್ಟು ಹಾಕ್ಕೊಂಡು ಕೈಯಲ್ಲಿ ನೀಟಾಗಿ ರೌಂಡಿಗೆ ಮುದ್ದೆ ಮಾಡಬೇಕು. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ರೆಡಿಯಾಗಿದೆ ಮುದ್ದೆ, ಸೊಪ್ಪಿನ ಸಾರು ಮುದ್ದೆ.